ಇವರೆಲ್ಲ ನಮ್ಮ ಹಳೆ ಬ್ಯಾಡ್ಮಿಂಟನ್ ಕೋರ್ಟ್ ಅವರು, ಗುಂಡಪ್ಪ ಸ್ಪೋರ್ಟ್ಸ್ ಎಲ್ಲ ಆಡ್ತಿದ್ರು. ಸರ್ ಚೆನ್ನಾಗಿದ್ದೀರಾ?
ಸರ್ ಚೆನ್ನಾಗಿದ್ದೀವಿ ಸರ್.
ಸರ್ ಹೆಂಗೆ ಅನಿಸುತ್ತೆ ನಿಮ್ಗೆ ಬ್ಯಾಡ್ಮಿಂಟನ್ ದಿನ ಆಡ್ತೀರಲ್ಲ?
ಸರ್ ಡೈಲಿ ಆಡ್ತಾ ಇದ್ದೀವಿ, ಖುಷಿಯಾಗಿದ್ದೀವಿ.
ಹಾಂ,
55 ವರ್ಷ ಹೇಗಿದ್ದಾರೆ ನೋಡಿ, ಹುಲಿ ಹುಲಿ ಇದ್ದಂಗೆ ಇದ್ದಾರೆ.
ಮೊನ್ನೆ ಗೆಲ್ಲಕ್ಕೆ ಇದ್ರಲ್ಲ, ಸ್ವಲ್ಪ ಹೋಯ್ತಷ್ಟೇ. ಒಳ್ಳೆ ಆಟ, ಒಳ್ಳೆ ಚಾಂಪಿಯನ್ ಅವರು.
ಇದ್ರಲ್ಲಿ ಮಿಸ್ ಆಯ್ತು.
ಟೀಮಲ್ಲಿ ಸೆಕೆಂಡ್ ಚಾಂಪಿಯನ್.
ಗುಂಡಪ್ಪದ ಅವರೇ ಚಾಂಪಿಯನ್.
ಅವರಿಗೆ ನಿಕ್ ನೇಮು ಹುಲಿಯಾ ಅಂತ ಹೇಳ್ಬಿಟ್ಟು.
ಹುಲಿಯ ಹುಲಿಯ ಅವರು ಇವರು. ಸರ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಏನು ಸರ್ ಸಮಾಚಾರ ಮತ್ತೆ?
ಎಲ್ಲ ಹೇಳ್ಬೇಕು, ನಾವು ಒಂದು 16-17 ವರ್ಷದಿಂದ ಶಟಲ್ ಕಾಕ್ ಆಡ್ತಾ ಇದ್ದೀವಿ. ಎಲ್ಲರೂ ಯಂಗ್ ಸ್ಟೂಡೆಂಟು ಮತ್ತು ವಯಸ್ಸಾದವರು ಆಡಿದ್ರೆ ಭಾರಿ ಆರೋಗ್ಯ ಒಳ್ಳೆಯದು ಅಂತ ನಾವು ಹೇಳ್ಬೇಕು, ಇಷ್ಟಪಡ್ತೀವಿ.
ಕರೆಕ್ಟ್. ಸರ್ ನಿಮ್ಗೆ ಚೆನ್ನಾಗಿದ್ದೀರಾ ಸರ್?
ಹಾ, ಚೆನ್ನಾಗಿದ್ದೀನಪ್ಪ.
ಏನಂತೀರಾ ಸರ್?
ಇನ್ನೇನಿದ್ರು ಇವರೇ ಕೇಳಪ್ಪ.
ಅವ್ರು ಹೇಳ್ತಾರೆ. ಹಾಯ್ ಸರ್, ಚೆನ್ನಾಗಿದ್ದೀರಾ?
ನಮ್ಮ ಸ್ನೇಹಿತರಾದಂಥ ರಮೇಶ್ ಅವರು ನಮಗೆ ಗುರುಗಳಿದ್ದಂಗೆ ಇಲ್ಲಿ ಎಲ್ಲಾರನ್ನು ಮೇಂಟೈನ್ ಮಾಡೋದು ಅವರೇ.
ಇವರೇ ಮೇಂಟೈನ್ ಮಾಡ್ತಾರಾ?
ತುಂಬಾ ಹಳೆ ವಯಸ್ಸಾದ ಮುದುಕರನ್ನು ಜೊತೆಲಿ ಇಟ್ಕೊಂಡವ್ರೆ, ಸಣ್ಣ ಸಣ್ಣ ಹುಡುಗರನ್ನು ಜೊತೆಲಿ ಇಟ್ಕೊಂಡಿದ್ದಾರೆ.
ಆಗಲ್ಲ ಅವ್ರ ಬಗ್ಗೆ. ಅವ್ರ ಯೂಟ್ಯೂಬ್ ಹಾಕ್ಬೇಕಾ ಬೇಡವಾ?
ಹಾಂ ಸರ್, ಹಾಗೆ ಮಾತಾಡಿ ಮಾತಾಡಿ, ಪರವಾಗಿಲ್ಲ.
ಇವರು ಬಹಳ ಉತ್ಸಾಹದಿಂದ ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಿರ್ತಾರೆ ನಮ್ಗೆ ಆಡೋದಕ್ಕೆ.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಕಾಫಿ ಎನಿ ಟೈಮ್ ಯಾರು ಬರ್ಲಿ ಫ್ರೀಯಾಗಿ ಕುಡ್ಕೊಂಡು ಹೋಗ್ಬೋದು.
ಕೃಷ್ಣ. ಓ ಸರ್ದೇ ಫುಲ್ಲು ಪಾರ್ಟಿನಾ? ಸರ್ ಹಾಯ್ ಸರ್, ಚೆನ್ನಾಗಿದ್ದೀರಾ?
ಹಾಯ್ ಸರ್, ದೊಡ್ಡಸ್ವಾಮಿ ರೆಡ್ಡಿ ಸರ್. ನಾವೊಂದು 12-13 ವರ್ಷದಿಂದ ಆಡ್ತಾ ಇದ್ದೀವಿ.
ಜೊತೆಲಿ ಇದೀವಿ ಎಲ್ಲಾರು.
ಎಲ್ಲ ಜೊತೆಲ್ಲೇ ಎಲ್ಲರೂ ಆರಾಮಾಗಿ ಆರೋಗ್ಯವಾಗಿ ಆಡ್ತಾ ಇದ್ದೀವಿ.
15 ವರ್ಷದ ಮೇಲೆ ಆಯ್ತು.
ಹಾಂ, ನಮ್ಮದು ಗುಂಡಪ್ಪ ಆಡ್ತೀರಲ್ಲ ಇವಾಗ, ಅಲ್ಲಿಂಗ ಸಾಯಿ ಚೆನ್ನಾಗಿದೆಯಾ?
ಹ್ಯಾಪಿ ಹ್ಯಾಪಿಗಿದ್ದೀವಿ. ಗುಂಡಪ್ಪದಲ್ಲಿ ಆಡ್ತಾ ಇದ್ದೀವಿ ಇವಾಗ. ಅಲ್ಲಿ ಚೆನ್ನಾಗಿದೆ ನಮಗೆಲ್ಲ, ಅಲ್ಲೇ ರೆಸ್ಪಾನ್ಸಿಬಲ್ ಎಲ್ಲ ಚೆನ್ನಾಗಿದೆ.
ಹಾಯ್ ಸರ್.
ನಾವು ಸತೀಶ್ ಅಂತ,
ಹಾಯ್, ಗೊತ್ತು ಗೊತ್ತು ಸರ್.
ಏಜ್ ಹೇಳಿ ನಿಮ್ದು.
ನಾವು 55.
55 ಇಯರ್. ಮೊನ್ನೆ ಗೆದ್ದಿದ್ದಾರೆ ನಮ್ಮ ಸರ್, ಗೆದ್ದು
ನಾವು 15
ಇವರು ಸೆಕೆಂಡ್ ಪ್ಲೇಸ್.
ಬಂದಿದ್ದಾರೆ.
ಎಲ್ಲ ಕಡೆ ಆಡ್ತೀವಿ.
ಇಲ್ವಾ ತಗೊಂಬಂದ್
ಇರೋಣ
ನಾವು ಹಿಡಿದಿರೋದು ರಿಂಚು, ರಿಂಚ್ ಬಿಟ್ರೆ ಬ್ಯಾಟು.
ಅದಕ್ಕೆ ಸರ್ ಹಂಗೆ ಹೊಡಿಯೋದು ನೀವು. ಹಾಯ್ ಸರ್, ಚೆನ್ನಾಗಿದ್ದೀರಾ?
ಹಾಯ್. ಹಾ, ಸೂಪರ್.
ಮತ್ತೆ ಏನಂತೀರಾ ಸರ್ ಬ್ಯಾಡ್ಮಿಂಟನ್ ಬಗ್ಗೆ?
ನಾವು ಇವ್ರ ಜೊತೆ, ಈ ವಯಸ್ಸಾದವ್ರ ಜೊತೆ ನಾವು
ಹಾಂ, ಯಂಗ್ಸ್ಟರ್ಸ್ ಆಡ್ತೀವಿ.
Youngster champion
10 ವರ್ಷದಿಂದ ಆಡ್ತಾ ಇದೀವಿ.
ಹಾಂ,
ಸೊ ಬ್ಯಾಡ್ಮಿಂಟನ್ ಆಡಿದ್ರೇನೆ ನಮ್ಗೊಂಥರ ಸ್ಟ್ರೆಸ್ ಫ್ರೀ ಆಗೋದು.
ಒಂದಿನ ಆಡಿಲ್ಲ ಅಂದರೆ ಒಂಥರ ಆಗ್ಬಿಡುತ್ತಲ್ವಾ?
ಆಡದೇ ಇರೋ ದಿನ ಅವತ್ತು ಡೇನೆ ವೇಸ್ಟ್ ಅನ್ನೋ ಥರ ಆಗೋಗುತ್ತೆ.
best ಅನ್ಸುತ್ತೆ.
An apple a day doctor keep away ಅನ್ನೋ ಥರ.
ಕರೆಕ್ಟ್.
ಸೊ ನಮಗೆ ಬ್ಯಾಡ್ಮಿಂಟನ್ ಆಡಿದ್ರೇನೆ ನಮಗೆ ನಾವು ಒಂಥರ ಫ್ರೆಶ್ ಫೀಲ್ ಆಗೋದು. ಸೊ ಆಡಿ ಇಲ್ಲಿ ಒಂದು ಕಾಫಿ ಕುಡಿದ್ರೇನೆ.
ಹಾಯ್ ಸರ್, ಮಾತಾಡಿ ಏನಾರ.
ನಮ್ದು ಡಾಕ್ಟ್ರು
ಏನು ಡಾಕ್ಟರ್ ಸರ್ ನೀವು?
ಡೆಂಟಲ್ ಡಾಕ್ಟ್ರು.
ಸರ್ ನಾನು ಡೆಂಟಲ್ಲೇ ಮಾಡ್ತಿರೋದು, BDS final year ಇವಾಗ.
ಹೌದು,
ಸರ್ ರಾಜರಾಜೇಶ್ವರಿ.
ಇವ್ರು ತುಂಬಾ ಚೆನ್ನಾಗಿ ಆಡ್ತಾರೆ.
ಸರ್ ಯಾವ ಡಿಪಾರ್ಟ್ಮೆಂಟ್ ಸರ್ ನಿಮ್ಮದು?
ಕಿಂಗ್ಸ್ ಕ್ಲಬ್ ಅಲ್ಲಿ ಆಡ್ತಾರೆ.
ಓ ಹೌದಾ, OMFS ಮಾಡ್ತಿದ್ದೀರಾ ಸರ್? ನಾನು ಅದೇ ಅಂದೇ ಅದೇ ಯೋಚನೆ ಇರೋದು. Hi, nice meeting you sir. Thank you sir, thank you sir.
ಸ್ವಲ್ಪ ಇವರು ಸ್ವಲ್ಪ ಫೋಕಸ್ ಮಾಡಿ.
ಅವರು
ಇಲ್ಲಿ ಬಿಡಪ್ಪ, ಸಾಕು ಬಿಡಪ್ಪ. ಅದು ಹೇಳ್ತಾ ಇದ್ದೆ ಸುಮ್ಮನೆ.
ಸರ್ ಬಾಯ್ ಅನ್ಬಿಡಿ.
ಬಾಯ್ ಬಾಯ್.
ಬಾಯ್ ಸರ್, ಸಿಗೋಣ. Nice meeting you sir. ಹಾಕ್ತೀನಿ ಹಾಕ್ತೀನಿ, ಕಳಿಸ್ತೀನಿ sir. Bye sir, bye bye bye, ಸಿಗೋಣ.
ಬಾಯ್ ಬಾಯ್ ಬಾಯ್.
ಇಲ್ಲಪ್ಪ ಇರು. ಹಾಂ, ಸೊ ಇವಾಗ ನಾವೆಲ್ಲ ಹಳೆ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ನ ಮೀಟ್ ಮಾಡಿದ್ವಿ, ಫುಲ್ ಖುಷಿ ಆಯಿತು. ಸೊ ಇವಾಗ ಏನಿಲ್ಲ, ಮನೆಗೆ ಹೋಗೋಣ. ತುಂಬ ವರ್ಷ ಆದಮೇಲೆ ಸಿಕ್ಕಿದ್ದಾರೆ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ ಎಲ್ಲ, ಅದಕ್ಕೋಸ್ಕರ ಒಂದು ಮೀಟಪ್ ಥರ ಇತ್ತಷ್ಟೇ. ಸೊ ಇವಾಗ ಹೋಗೋಣ ಬನ್ನಿ ಮನೆ ಕಡೆ.
ಸೊ ಇವತ್ತು ಭಾನುವಾರ ಅಲ್ಲ, ತುಂಬ ಹೊತ್ತು ಆಟ ಆಡಿದೀವಿ. 5 ಗಂಟೆಯಿಂದ ಆಟ ಆಡಿ 8 ಗಂಟೆಗೆ ಆಟ ಮುಗಿಸಿದ್ವು. ಆಟ ಮುಗಿಸಿ ಉಡುಪಿಗೆ ಬಂದು ಕಾಫಿ ಕುಡಿದು, ಕಾಫಿ ಕುಡ್ದಾದ್ಮೇಲೆ ಕೊಂಗಟ್ಟ ಚಿತ್ರಾನ್ನ ಪ್ರಿಯರು ನಮ್ಮ ಟೀಮ್ನ ಲೀಡ್ರು ಜಗದೀಶ್ ಸರ್ ಇದ್ದರು. ಅವ್ರಿಗೆ ಎಳ್ಳಿಕಾಯಿ ಚಿತ್ರಾನ್ನ ಅಂದ್ರೆ ಭಾಳ ಇಷ್ಟ. ಅವ್ರ ಆಸೆ ಈಡೇರಿಸ್ಬೇಕು ಅಂತೇಳಿ ಹಳ್ಳಿ ಮರದ ಚಿತ್ರಾನ್ನ ಅಂತ ಇಟ್ಟಿದ್ದೀವಿ ನಾವೀಗ. ಆ ಹಳ್ಳಿ ಮರದ ಚಿತ್ರಾನ್ನ ತಿಂದು ಮತ್ತೆ ವಾಪಸ್ ಬಂದು ಕೃಷ್ಣ ಅರಮನೆಯಲ್ಲಿ ಕಾಫಿ ಕುಡಿದು ಈಗ ಮನೆ ಕಡೆ ಹೊರಟಿದ್ದೀವಿ.
ನಾನು ನೋಡಿ ನನ್ನ ಕತೆ ಹೆಂಗಿದೆ ಅಂತಂದ್ರೆ ಅಂಕಲ್ಗಳನ್ನ ಕರ್ಕೊಂಡ್ಬಿಟ್ಟು ರಿವರ್ಸ್ ಹೋಗ್ತೀನಿ.
ಕೃಷ್ಣ ಅರಮನೆಗೆ ಹೋದು ಎಲ್ಲ ಏನು ಟೂರ್ನಮೆಂಟ್ ಮಾಡಿದ್ದು ಎಲ್ಲ ಸ್ನೇಹಿತರು ಸಿಕ್ಕಿದ್ರು.
ಎಸ್
ಅವ್ರನ್ನೂ ಸಹ ಮಾತಾಡ್ಸ್ಕೊಂಡು ಬಂದಿದ್ದೀವಿ.
ಸ್ನೇಹಿತರನ್ನ ಮೀಟ್ ಮಾಡೋದೇ
ನಾವು ನೋಡಿ, ನಾವು ಕಾಣ್ತಾ ಇದೀವಲ್ಲ ಇಬ್ರು ಹುಲಿ ವೇಷ ತೊಟ್ಟಿರೋ ನರಿಗಳು ನಾವು.
ಭಾನು ಅವರಿಗೆ ನಮ್ಮ ಹೆಸರು ಕೇಳೇ ಬಿದ್ದೋಗ್ಬಿಡ್ತಾರೆ.
ಭಾನು ಸರ್ ನೋಡಿ ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ನೀವು ಹಿಡಿದಿದ್ದಾಗ. ಹಿಂಗೆಲ್ಲ ಮಾಡಿದ್ರೆ ನೀವು ಸರಿನಾ ಹೇಳಿ? ಬನ್ನಿ ಹೊಡಿ.
ಭಾನು ಅವರೇ, ನೀವು ಬರೀ ಹಾಸನದಲ್ಲಿರೋದಲ್ಲ, ಆಕಾಶದಲ್ಲಿರ್ಬೇಕು. ಹಾಸನದಲ್ಲಿ ಇದ್ಕೊಂಡು ಮಳೆ ಬರ್ಸ್ಕೊಂಡ್ರೆ ಏನ್ ಪ್ರಯೋಜನ? ಬನ್ನಿ ನೀವು ಬೆಂಗಳೂರಿಗೆ, ಆಕಾಶದ ಎತ್ತರಕ್ಕೆ ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನ.
ಭಾನುವಾರ ಮಳೆ ಬರ್ತಿದ್ರೆ ಇವ್ರು ಸಿಟ್ಟು ಬರ್ತಾರೆ, ಇವರಿಬ್ರು ಸೇರ್ಕೊಂಡ್ಬಿಟ್ಟು. ಈ ಥರ ಇದೆ ನಮ್ಮ ಟೂರ್ನಮೆಂಟಲ್ಲಿ. ಸೊ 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 so guys, ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನೀವು ನೋಡಿರ್ಬೋದು, ಒಳ್ಳೆ ಮೀಟಪ್ ಆಯ್ತು ಇವತ್ತು. ನಮ್ಮ ಹಳೆ ಗ್ಯಾಂಗ್ದೆಲ್ಲ ಎಲ್ಲ ಮಜಾ ಮಾಡಿದ್ವಿ. ಒಳ್ಳೆ ತಿಂಡಿ ಆಯಿತು, ಒಳ್ಳೆ ಕಾಫಿ ಆಯಿತು, ಡಬಲ್ ಕಾಫಿ ಆಯಿತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಇದೆ ಅನ್ಕೋತೀನಿ. ಮೈನ್ಲಿ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ ಇಷ್ಟ ಆಗಿರುತ್ತೆ, ಯಾಕೆಂದರೆ ಎಲ್ಲ ಬ್ಯಾಡ್ಮಿಂಟನ್ ಬಗ್ಗೆನೇ ಇತ್ತು. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡೋಣ. So meet in next vlog guys. Thank you so much for watching. Bye bye, take care.